ಮಾತು ಹೇಳಿದ್ದಾರೆ ಅವರು. ಅವರೇ ನಮಗೆ ಸಾಕ್ತಾ ಇದ್ದಾರೆ ಅಂತ. ಲೂಯಿಸ್ ಪಾಲ್ ಅನ್ನೋರು ಈ ಮಾತು ಹೇಳಿದ್ದಾರೆ ಸರ್.
ನೀವು ಹೇಳಿ.
ಸರ್, ಈಗ ನೀವು ಹೇಳಿ.
ಗೋಪಮ್ಮ.
13 ஏக்கர் சார் எங்களுக்கு. எங்கள் அப்பா என்னென்ன விற்றாங்க எங்களுக்கு தெரியாது சார், இது வரைக்கும் தெரியாது. ஆனால் எந்து எந்துன்றாங்க. யாருக்கு போனாலும் நிலத்துக்கிட்ட உங்கள் அப்பா விற்றுட்டாரு, உங்கள் அப்பா விற்றுட்டாருன்னு தான் சொல்கிறாங்க தவிர உங்கள் அப்பா எனக்கு விற்றுட்டாங்க. எதை கொடுப்பா, இது பத்திரம் கொடுப்பானாக்கா ஒரிஜினல் கொடுப்பா, ரிஜிஸ்டர் ஆகுது கொடுன்னா இல்லை, அது வீட்டில் இருக்குது, அங்கே இருக்குது, இங்கே இருக்குது, நான் எடுத்துன்னு வந்து கொடுக்குறேன், அங்கே கோர்ட்டுக்கு வா, போலீஸ் ஸ்டேஷனுக்கு வாங்க. போனாக்கா இல்லை, அங்கே கொடுத்தாக்கா என்கிட்ட ஒரிஜினல் இருக்குது, உங்கள் அப்பா பண்ணிட்டாரு ஸ்டேஷனில் கூட அவங்க பண்ணிட்டாங்க, 1987ல் பண்ணிட்டாரு உங்கள் அப்பா. எங்களுக்கு தெரியாது சார், நாங்கள்லாம் சின்னங்களா இருந்தாங்க. அவர் அப்பா எவ்வளோ விற்றாரு எங்களுக்கு தெரியவே தெரியாது, எவ்வளோ இருக்குதுன்னு கூட தெரியாது சார் இது வரைக்கும்.
சார், இப்போ உங்கள்கிட்ட டாக்குமெண்ட் இருக்குது, அது ஒரிஜினல் இருக்குதுங்களா?
எங்ககிட்ட இருக்குது சார், ஒரிஜினல் இருக்குது சார் எங்ககிட்ட.
ಅಲ್ಲ, உங்களுக்கு
1941ல் வாங்கினார் எங்கள் ஃபாதர்.
இல்ல, அது வாங்கியிருக்கிறதா இல்ல நான் உங்க
பித்ராஜித்தா, பித்ராஜித்தா.
வாங்கிக்கிறது.
வாங்கியிருக்கிற
ஆமாம், இன்னொருத்தர்கிட்ட வந்து அப்பா வாங்கினார், எங்கள் அப்பா.
அந்த ரெக்கார்ட்ஸ் எல்லாம்
1941ல் வாங்கினார் அவர்.
ಈಗ ಅವರು ಗೊತ್ತಿಲ್ಲ ಅಂದರೆ ಸರ್, ಈಗ ತಾತ ಬಂದು ಯಾವುದೋ ಸೈಟನ್ನು ಮಾರಿದ್ರೆ ನಮ್ಗಿರುವ ಫ್ಯಾಮ್ಲಿಯಲ್ಲಿ ಇರುವ ನಮ್ಮ ಅವರು ಮಕ್ಕಳು ಇದ್ದಾರೆ, ಇವರು ಸನ್ಸ್ ಇದ್ದಾರೆ 4 ಜನ, ಮತ್ತು 3 ಹೆಣ್ಮಕ್ಳಿದ್ದಾರೆ. ಇವ್ರಿಗೆಲ್ಲ ತಿಳಿಸ್ಬೇಕಾಯ್ತಲ್ಲ, ಅವ್ರು ತಿಳಿಸಿಲ್ಲ. ಇವ್ರಿಗೂ ಲೂಯಿಸ್ ಪಾಲ್ಗೂ ಇವ್ರಿಗೂ ಮಾರಿರುವ ಸೈಟ್ ಮಾತ್ರ ಗೊತ್ತು. ಈ 1 ಏಕರ್ ಕ್ಲೇಮ್ ಮಾಡಿಕೊಂಡು ಮುಂದೆ ಇರುವ ಸೈಟಲ್ಲಿ ಬಂದು ಇದೇ ನಮ್ಮ ಸೈಟು ಅಂತ ಅಕ್ರಮ ಮಾಡ್ತಾರಲ್ಲ, ಇದು ನಮಗೆ ಆಗಿರೋ ವಿಚಾರ. ಓಕೆನಾ? ಈಗ ಅವ್ರಿಗೆ 35 ಸೈಟು ಅಂತ ತೋರಿಸ್ತಾರೆ. ಓಕೆ, ಕನ್ವರ್ಷನ್ ಲ್ಯಾಂಡಲ್ಲಿ ತೊಗೊಂಡಿರುವ ಸೈಟನ್ನ ತಗೊಂಬಂದು ಮತ್ತೆ ಈ ರೆವೆನ್ಯೂ ಲ್ಯಾಂಡಲ್ಲೇ ತೋರಿಸ್ತಾರೆ. ಇದೇ ಖಾಲಿ ಇದು ಲ್ಯಾಂಡ್, ಈ ಏಕರಲ್ಲೇ ತೋರಿಸ್ತಾ ಇದ್ದಾರೆ, ಇದೇ ಮುಂದೆ ಇರೋದು ನಮ್ದು ಅಂತ, ನಮ್ದು ಅಂತ.
ಈಗ ಅದಕ್ಕೆ ಬೇಕಾಗಿರುವಂತಹ ಎಲ್ಲ ದಾಖಲೆಗಳು ನಿಮ್ಮ ಹತ್ರ ಇದೆಯಾ?
ನಮ್ಮ ಹತ್ರ ಎಲ್ಲ ದಾಖಲೆಗಿದೆ ಸರ್, ಎಲ್ಲ ಇದೆ ಪಕ್ಕ.
ಅವ್ರಿಗೆ ಎಷ್ಟು ಜಮೀನು ಕೊಟ್ಟಿ
ಏನಾಯಿತು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು PDO ಹೇಳುವ ಪ್ರಕಾರವಾಗಿ ನಿಮ್ಮದು ಒಂದು 16 ಎಕರೆ 14 ಎಕರೆ ಅನ್ನೋ ಅದರಲ್ಲಿ 2 ಎಕರೆಯಲ್ಲಿ ಇವರು ಸೈಟ್ಗಳಾಗಿ ಮಾರಿದ್ದಾರೆ.
14 ಎಕರೆ 10 ಗುಂಟೆ
337 ಸೈಟು ಎಷ್ಟೋ ಮಾರಿದ್ದಾರೆ, ಅದು ಲೀಗಲ್ ಆಗಿದೆ. 2 ಎಕರೆ ಮಾತ್ರ ಅದು ಕೊಟ್ಟಿರೋದು, ಇನ್ನು ಉಳಿದಿದ್ದೆಲ್ಲ ಹಾಗೇ ಇದೆ. ಅದು ಪಹಣಿಲಿ ಮಾತ್ರ ಅದು ಚೇಂಜ್ ಆಗಿಲ್ಲ. ಬಟ್ ಆದರೂ ಲೀಗಲಿ ಅವ್ರು ಎಲ್ಲವೂ ಮಾರಾಟ ಮಾಡಿದ್ದಾರೆ. ಸುಮಾರು ಜನ ಅದನ್ನು ತಗೊಂಡು ಮನೆಗಳು ಕಟ್ಟಿದ್ದಾರೆ. ಹಾಗೆ ಅಂದರೆ ಈಗ ನೀವು ಕ್ಲೈಮ್ ಮಾಡ್ತಾ ಇರೋದು ಅದು ಎಷ್ಟು ಸರಿ ಅನ್ನೋದು ಅವರು ವಾದ.
ನಾನು ಹೇಳಕ್ ಬರ್ತೀನಿ, ಈಗ ಮನೆಗಳ ಮೇಲೆ ನಾವು ಹೋಗಿಲ್ಲ. ನಮ್ಮ ತಾತ ಮಾರಿರೋದು ನಿಜನೇ, ಎಲ್ಲ ಸೈಟ್ಗಳು ಮಾರಿದಾರೆ ಅಂತ ಹೇಳ್ತೀರಲ್ಲ, ಅದು PDO ಮಾಡಿರೋದು. PDO ಬಂದ್ಬಿಟ್ಟು ಎಲ್ಲಿ ಬರ್ಬೇಕು ಸರ್? ಕನ್ವರ್ಷನ್ ಆಗಿರೋ ಲ್ಯಾಂಡ್ಗೆ ಮಾತ್ರನೇ ಬಂದು ಕ್ಲೈಮ್ ಮಾಡಬೇಕು. ಅವ್ರು ಬಂದ್ಬಿಟ್ಟು ಆಚೆ ಕಡೆ ಇರೋದು ಕನ್ವರ್ಷನ್ನೇ ಆಗದೆ ಇರೋ ಲ್ಯಾಂಡ್ಗೆಲ್ಲ PDO ಬಂದು ಹೆಂಗೆ ಕ್ಲೈಮ್ ಮಾಡ್ತಾರೆ ಸರ್? ಅವ್ರದ್ದು ಡ್ಯೂಟಿ ಏನಂತ ಗೊತ್ತಿರುತ್ತಲ್ಲ, PDOದು ಡ್ಯೂಟಿ ಏನೇನು ಇರುತ್ತೆ ಅಂತ ಗೊತ್ತಿರುತ್ತೆ ಲಿಸ್ಟ್ಗಳು. ಅವ್ರು ಬಂದು ಹೆಂಗೆ ಹಿಂಗೆ ಅಳತೆ ಮಾಡ್ತಾರೆ?
ಕಂದಾಯ ಇಲಾಖೆಯವರು ಬಂದಿದ್ರು, ತಹಸೀಲ್ದಾರ್ ಬಂದಿದ್ರು, ಹಾಗೆ
ತಹಸೀಲ್ದಾರ್ ಬಂದು ರೆವಿನ್ಯೂ ಇವರು RIಗೆ ಇನ್ವೆಸ್ಟ್ ಇದನ್ನು ನಮಗೆ ಖಾತಾ ಕಂದಾಯ ಕೊಡಬೇಕಾ ಇಲ್ವಾ ಅಂತ ಎನ್ಕ್ವೈರಿ ಮಾಡೋಕ್ಕೆ ಹಾಕಿದ್ದಾರೆ ಅಷ್ಟೇ. ನಾವು ಪೋತಿ ಪಾನಿ ಮಾಡಬೇಕಂತ ನಾವು ಕೊಟ್ಟಿದ್ದೀವಿ. ಈಗ ತಿರುಮೂರ್ತಿ ಇಲ್ಲ, ಅವ್ರು ಎಕ್ಸ್ಪೈರ್ ಆದಮೇಲೆ ಮಕ್ಕಳಿಗೆ ಬರಬೇಕಲ್ವ ಪಾಣಿ. ಸೊ ಅದಕ್ಕೆ ನಾವು ಕ್ಲೇಮ್ ಮಾಡಿದ್ದು, ಅದು ಆದೇಶ ಕೊಟ್ಟಿದ್ದಾರೆ, ಅದನ್ನು ಇದೆ ನಮ್ಮ ಹತ್ರ. ತಹಸೀಲ್ದಾರ್ ಆದೇಶ ಕೊಟ್ಟು ಮುಂದುವರಿಸ್ಬೋದು, ಯಥಾಸ್ಥಿತಿ ಅಂತ ಮುಂದುವರಿಸ್ಬೋದು ಅಂತ ತಹಸೀಲ್ದಾರ್ ಕೊಟ್ಟಿದ್ದಾರೆ. ಆ ಲೆಟ್ರು ನಮ್ಮ ಹತ್ರ ಇದೆ, ಆದೇಶ ಇದೆ.
ಅದನ್ನು ತೋರಿಸಿ ಮಾತಾಡಿ.
ವಾದಿ ಅರ್ಜಿಯನ್ನು ತಿರಸ್ಕರಿಸಿದ್ದ ಬಂಗಾರಪೇಟೆ ತಾಲೂಕಾ ಕಸ್ಬಾ ಹೋಬಳಿ ದೊಡ್ಡೂರ ಕರ್ಪನಹಳ್ಳಿ ಪ್ಲಾಂಟೇಶನ್ ಗ್ರಾಮದ ನಂಬರ್ 1ರಲ್ಲಿ 12 ಎಕರೆ ಜಮೀನನ್ನು ತಿರುಮೂರ್ತಿ ಬಿನ್ ತಂಬುಸ್ವಾಮಿರವರ ಹೆಸರಿನಲ್ಲಿಯೇ ಯಥಾಸ್ಥಿತಿಯ ಮುಂದುವರೆಸಲು ಆದೇಶ ಸಿದ್ದಿದೆ.
ಅವ್ರ ಹತ್ರ ಕೊಡಿ, ಓದಲಿ ಸರ್ ನೀವು.
ಕರಪನಹಳ್ಳಿ ಪ್ಲಾಂಟೇಶನ್ ಗ್ರಾಮದ ಸರ್ವೆ ನಂಬರ್ 1ರಲ್ಲಿ 12 ಎಕರೆ ಜಮೀನು ತಿರುಮೂರ್ತಿ ಬಿನ್ ತಂಟೂರು ಸ್ವಾಮಿ ರವರ ಹೆಸರಿನಲ್ಲಿ, ತಂಬುಸ್ವಾಮಿ, ಅದು ತಂಟೂರು ಅಂತ ಆಗಿದೆ, ತಂಬುಸ್ವಾಮಿ ರವರ ಹೆಸರಿನಲ್ಲಿಯೇ ಯಥಾಸ್ಥಿತಿಯೇ ಮುಂದುವರಿಸಲು ಆದೇಶಿಸಿದೆ. ಈ ಆದೇಶವನ್ನು ಉಕ್ತಲೇಖ ನೀಡಿ ಬೆರಳಚ್ಚುಗೊಳಿಸಿ ಪರಿಷ್ಕರಿಸಿ ದಿನಾಂಕ 17/12/2024ರಂದು ಮುಕ್ತ ನ್ಯಾಯಾಲಯದಲ್ಲಿ ಬಹಿರಂಗವಾಗಿ ಘೋಷಿಸಿದೆ.
ನಿಮ್ಮ ವಾದ ಏನು ಸರ್?
ಇದಾ ಇಲ್ವಾ?
12 ಎಕರೆ ಇದೆ ಸರ್, ಟೋಟಲ್ 14 ಎಕರೆ ಸರ್ ಇದು.
14 ಎಕರೆಯಲ್ಲಿ 2.5 ಎಕರೆ ನಾವು 2 ಎಕರೆ 10 ಗುಂಟೆ ಮಾರಿದ್ದೀವಿ ಅಂತ ಹೇಳಿದ್ದೀವಿ.
ಇರಪ್ಪ, ಈಗ ಉಳಿದಿರೋದು ಲ್ಯಾಂಡ್ ಇದನ್ನು ಯಾರು ಕೊಟ್ಟಿರೋದು?
ಓಕೆ.
ಅಧಿಕಾರಿ. ಅಧಿಕಾರಿ ಮೇಲೆ ಏನೋ ತಪ್ಪಿದ?
ಇಲ್ಲ, ಆದೇಶ ಆಗಿದೆ, 12 ಎಕರೆಗೆ ಆಗಿದೆ.
12 ಎಕರೆ ಇದೆ. ಅವರು ಹೇಳೋದು ವಾದ ಅದೇನೇ. ಅವರು ಅಧಿಕಾರಿ ಹೇಳಿದ್ದು ಇವರು 14 ಎಕರೆ, 12 ಎಕರೆ ಇವ್ರದೇನೆ. ಆ 2 ಎಕರೆಯಲ್ಲಿ ಆ ತಿರುಮೂರ್ತಿಯವರು ಮಾರಾಟ ಮಾಡಿರೋದು, ಅದನ್ನು ನಾವು ಕೊಂಡ್ಕೊಂಡಿರೋದು, ಖರೀದಿ ಮಾಡಿದ ಹಣ ಕೊಟ್ಟು ಖರೀದಿ ಮಾಡಿದ್ದೀವಿ ನಾವು, ನಾವೆಲ್ಲರೂ ಖರೀದಿ ಮಾಡಿದ್ದೀವಿ ಅನ್ನೋದೇ ಅವ್ರ ವಾದ. ಆ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಅದೇ ಹೇಳೋದು.
ಯಾರು ವಾದ ಸರ್?
ಏನು ಅಭಿವೃದ್ಧಿ ಅಧಿಕಾರಿಗಳ ವಾದ, ಅವ್ರು ಮಾಡಿದ್ದಾರೆ, ಖರೀದಿ ಮಾಡಿದ್ದಾರೆ ಅನ್ನೋದು ವಾದ ಅವರು. ನಮ್ಮ ಹತ್ರ PDO ಮಾತಾಡಿದಾಗ ಅವರು ಕೊಟ್ಟಂತಹ ಕ್ಲಾರಿಫಿಕೇಶನ್ ನಾನು ನಿಮ್ಮ ಹತ್ರ ನಿಮ್ಗೆ ಹೇಳ್ತಾ ಇರೋಂಥದ್ದು. ಅದಕ್ಕೆ ನಿಮ್ಮ ಹತ್ರ ಏನಿದೆ ಕ್ಲಾರಿಫಿಕೇಶನ್ ಅದು ನೀವು ಕೊಡಿ. 14 ಎಕರೆ ನಿಜ, ಅದರಲ್ಲಿ 2 ಎಕರೆ ತಿರುಮೂರ್ತಿಯವರು ಮಾರಾಟ ಮಾಡಿದ್ದಾರೆ, 12 ಎಕರೆ ಅವ್ರದ್ದಿದೆ. ಪಾಣೀಲಿ ಇವತ್ತು ಅದು ಹಾಗೆ ಬರ್ತಾ ಇದೆ, ಅದನ್ನು ಚೇಂಜ್ ಮಾಡಿಲ್ಲ ಅಷ್ಟೇ. ಆದರೆ ಆ 2 ಎಕರೆಯಲ್ಲಿ ಇರುವಂತಹ ಸೈಟ್ ಮಾಡಿದ್ದಾರೆ, ಅದನ್ನು ನಾವು ಮಾರಾಟ ಮಾಡಿದ್ದೀವಿ ಅಂತಾರೆ. ಅದನ್ನು 2 ಎಕರೆ ಇದನ್ನು ಸೈಟ್ಗಳಾಗಿ ಮಾರಾಟ ಮಾಡಿದ್ರಲ್ಲಿ ಅದರಲ್ಲಿ ನಾವು ಖರೀದಿ ಮಾಡಿದ್ದು ಅಂತ. ಅದಕ್ಕೆ ನಿಮ್ಮ ವಾದ ಏನು?
ನಮ್ಮ ವಾದ 4 ಎಕರೆ ಭೂಪರತ್ನ ಆಗಿದೆ, ಕನ್ವರ್ಷನ್ ಆಗಿ 4 ಎಕರೆ ಭೂಪರತ್ನ ಆಗಿದೆ. 8 ಎಕರೆ ಉಳಿದಿದ್ದು 8 ಎಕರು ಕನ್ವರ್ಷನ್ ಆಗಿಲ್ಲ ಲ್ಯಾಂಡ್. ನಾವು ಯಾವುದು ಅದರಲ್ಲಿ ಮನೆ ಕಟ್ಟಿರೋರ ಮೇಲೆ ನಾವು ಬರ್ತೀವಿ ಅಂತ ಹೇಳಿಲ್ಲ. ಯಾವ್ದು ಉಳಿದಿದ್ದು ನಮ್ಮ ಜಮೀನುಗಳಲ್ಲಿ ಯಾವ್ದು ಉಳಿದಿದೆ ಅದನ್ನು ಕ್ಲೇಮ್ ಮಾಡೋಕ್ಕೆ ನಾವು ಬರ್ತಾ ಇದ್ವಿ. ಯಾರ ಹತ್ರನೂ ಹೋರಾಟ ಮಾಡ್ಕೊಳ್ಳೋದು, ಈ ಮನೆಗಳನ್ನ ಖಾಲಿ ಮಾಡು ಅಂತ ಹೇಳೋದು, ಈ ಥರ ಮಾತು ನಾವೆಲ್ಲೂ ಕೊಟ್ಟಿಲ್ಲ, ಇಲ್ಲೂ ಹೇಳ್ತಾ ಇದ್ದೀವಿ.
ಇಲ್ಲಿಗಲ್ ಆಗಿ ಯಾರು ಮನೆ ಕಟ್ಟಿದ್ದಾರೆ, ಜಾಗ ಹಿಡ್ಕೊಂಡಿದ್ದಾರೆ, ಅವ್ರವ್ರು ಆಕ್ಯುಪೈ ಮಾಡ್ಕೊಂಡಿದ್ದಾರೆ ಅವರು, ಅಂಥನವ್ರದ್ದು ಮಾತ್ರ ನಾವು ಕ್ಲೈಮ್ ಮಾಡ್ತೀವಿ. ಅವ್ರು ನಿಜವಾಗಿ ಅವರು ಪತ್ರ ತಗೊಂಡು, ಅವರು ಪತ್ರ ಬರ್ಕೊಂಡು ಇದ್ದಿದ್ರೆ, ನಾವು ಬರ್ಕೊಂಡು ಕೊಟ್ಟಿದ್ದಿದ್ರೆ ಅವ್ರಿಗೆ ಕೊಟ್ಟಿರೋದೇ ನಾವು.
ಅಂದ್ರೆ ನಿಮ್ದು 14 ಎಕರೆಯಲ್ಲಿ ಉಳಿಕೆ 12 ಎಕರೆ ಇದೆ, ಅದು ನಮ್ಗೆ ಗುರುತಿಸ್ಕೊಡಿ, ಅದು ನಮ್ಮ ಸೊತ್ತನ್ನ ನಮ್ಗೆ ಕೊಡಿ ಅನ್ನೋದು ನಿಮ್ಮ ವಾದ.
ಅದೇ ನಮ್ದೇನಂದ್ರೆ, ನಮ್ದು ಏನಿದೆ ಜಾಗ ಅದು ಮಾತ್ರ ನಾವು ಕೇಳ್ತಾ ಇರೋದು. ಅವ್ರದ್ದು ಏನೋ ಕೇಳಿಲ್ಲ. ನಾವು ಕೊಟ್ಟಿರೋದು ಕೊಟ್ಟಿರೋದು, ಪಾಪ ಅವ್ರು ಕಟ್ಕೊಂಡಿದ್ದಾರೆ. ಇವ್ರು ಏನೆಲ್ಲ ಹೇಳ್ತಾವ್ರೆ, ಯಾರು ಲೂಯಿಸ್ ಪಾಲ್, ಇದು 350 ಜನಗಳಿಗೆ ಇದು ತೊಂದರೆ ಆಗುತ್ತೆ, ಇವರು ಪಾಣಿ ಇಟ್ಕೊಂಡು ಎಲ್ಲರ ಮೇಲೆ ಇವರು ದಾಖಲೆನ ಕೊಟ್ಟು ಅವರು ಏನು ಮಾಡ್ತಾವ್ರೆ, ನಿಮ್ಮ ಮೇಲೆ ಕ್ರಮ ತಗೊಳ್ತೇವೆ ಅಂತ ಹೇಳ್ತಾವ್ರೆ ಅವರು. ಅದರಿಂದ ನೀವೆಲ್ಲ ನಮ್ಮ ಜೊತೆಗೆ ಬಂದುಬಿಟ್ರೆ ನಾವು ಏನು ಮಾಡ್ತೀವಿ, ಅದನ್ನು ಒಟ್ಟಿಗೆ ಸೇರಿ ಅವ್ರ ಮೇಲೆ ನಾವು ಹೋಗೋಣ ಅಂತ ಅವರು ವಾದ ಅವ್ರದ್ದು. ನಮ್ದೇನೆಂದರೆ, ಅವರು ತಗೊಂಡಿರೋದು ನಾನು ಜಿನಾನಾಗಿ ತಗೊಂಡಿರೋದು ನಾವು ಏನು ಕೇಳಿಲ್ಲ. ನಮ್ಮದು ಏನಿದೆ ಉಳಿದಿರೋದು ಜಾಗ ನಮ್ಗೆ ಬೇಕಾಗಿರುತ್ತೆ. ಅದ್ರ ಮೇಲೆ ನಾವು ಇಲ್ಲಿಗಲ್ಲಿ ಆಗಿ ಯಾರು ಮಾಡ್ತಾವ್ರೆ ಅಂಥವ್ರ ಮೇಲೆ ನಾವು ಆಕ್ಷನ್ ತಗೊಳ್ತೀವಿ.
ವೆಂಕಟೇಶ್ ಅವರೇ, ಈಗ ಇವರು ಮಾತು ಯಾರು ಲ್ಯಾಂಡ್ ಓನರ್ ಮಾತಾಡಿರೋದು, ಪ್ರೆಸ್ ಅವ್ರಿಗೆ ಕ್ವಶನ್ ಮಾಡಿದ್ದಕ್ಕೆ ಉತ್ತರ ಇವರು ಏನು ಕೊಟ್ಟಿದ್ರು, ಅವ್ರು ಏನು ರಿಸೀವ್ ಮಾಡಿದ್ರು ಗೊತ್ತಿದೆ. ಇದರಲ್ಲಿ ಎಲ್ಲಿ ತಪ್ಪಿದೆ ಪ್ರೆಸ್ ಅವ್ರು ನಿಮ್ಗೆ ಹೇಳಿ. ನನ್ನ ಹತ್ರ ಯಾತಕ್ಕೆ ಇವರು ಬಂದಿದ್ದಾರೆ ಅಂದರೆ, ಇವರು ಫ್ಯಾಮ್ಲಿ ಎಲ್ಲ KNGS block, ನನ್ನ ಪಕ್ಷದವರು, ಅಲ್ಲಿ ನೋ ಡೌಟ್. ಈಗ ಅವ್ರಿಗೆ ನಮ್ಮ ಪಕ್ಷದವ್ರ ಹತ್ರ ಹೋಗೋಣ, ಅವ್ರ ಹತ್ರ ಕೇಳೋಣ, ನಮ್ಗೇನಾದರೂ ಒಂದು ದಾರಿ ಕೆಲಸ. ಪೊಲಿಟಿಕಾಗ ಬಂದಿಲ್ಲ, ಅಡ್ವೊಕೇಟಾಗಿ ಬಂದಿದ್ದಾರೆ. ಓಕೆ, ಇದರಲ್ಲಿ ಎಲ್ಲಿ ತಪ್ಪಿದೆ ನೀವು ಹೇಳ್ತೀರಾ?
ಅಲ್ಲ, ನನಗೆ ಸರಿ, ನಾನು ಲೇಟಾಗಿ ಬಂದೆ.
ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಸಿಂಪಲಾಗಿ ನಾನು ಹೇಳ್ತೇನೆ. ಇವ್ರ ತಂದೆ ಏನಪ್ಪ, ನಿಮ್ಮ ತಂದೆ ಹೆಸರು? ತಿರುಮೂರ್ತಿ. 14 ಎಕರೆ ಜಮೀನು ಇವ್ರ ತಂದೆದು. ಅದರಲ್ಲಿ 2 ಎಕರೆ ಜಮೀನು ಸೇಲ್ ಮಾಡಿದ್ದಾರೆ. ತಗೊಂಡಿರೋರು ಮನೆಗಳು ಕಟ್ಕೊಂಡಿದ್ದಾರೆ. ಉಳಿದಿರೋದು ಜಮೀನು ಯಾರ್ದು?
ಅವ್ರದ್ದೇ ಇರುತ್ತೆ, 12 ಎಕರೆ.
ಅವ್ರ ಮೇಲೆ ಪಾಣಿ ಇದೆ, ಅವ್ರ ಮೇಲೆ ಇದೆ. ಇದರಲ್ಲಿ ಪಾಸ್ಟರ್ ಲೂಯಿಸ್ ಪಾಲ್ ಅವರು ಏನು ಹೇಳ್ತಾರಂದರೆ, ಇಲ್ಲ ಇಲ್ಲ, ಇಲ್ಲಿ ಬೇರೆಯವರೆಲ್ಲ ಅನ್ನಾಥರೈಸ್ ಮನೆ ಕಟ್ಟಿದ್ದಾರೆ ನೋಡಿ ಇವ್ರ ಜಮೀನಲ್ಲಿ, ನೀವೆಲ್ಲ ಒಟ್ಟಿಗಾಗಿ ಬನ್ನಿ, ನಾವು ಕೋರ್ಟ್ಗೆ ಹೋಗೋಣ, ಇವರು ಬಿಡಬಾರ್ದು, ನಾವು ಕೊಡೋಕ್ಕಾಗೋದಿಲ್ಲ ಅನ್ನೋ ಅವ್ರು ಬಂದಿದ್ದಾರೆ ಅಂತ ಹೇಳ್ತಾರೆ. ಅದೇ
ಹಾಂ, ಅದೇ.
ಅಲ್ಲ, ಈಗ ಮನೆಗಳು ಕಟ್ಟಿ 10-12 ವರ್ಷ ಆಗ್ಬಿಟ್ಟಿದೆ ಅಂತ.
ಸರ್, ಅವ್ರ
ಇರಲಿ.
30 ವರ್ಷ ಮೇಲೆ ಆಗಿದೆ. ನೀವು ಇದುವರೆಗೂ ಏನು ಮಾಡ್ತೀರಿ, ಏನು ಪ್ರಶ್ನೆ.
ಅವ್ರು ಗೊತ್ತಿಲ್ಲ. ಗೊತ್ತಿಲ್ಲ, ಮಾಡಿಲ್ಲ, ನೋಡಿಲ್ಲ, ಏನೋ ಕೇರ್ಲೆಸ್ ಆಗಿದ್ರು. ಓಕೆ, ಒಂದು ನಿಮಿಷ ರೀ.
ಗೊತ್ತಿತ್ತೇ ಇಲ್ಲ ನಿಮಗೆ ಸರ್? ಅಲ್ಲ, ಇವ್ರನ್ನ ಕೇಳ್ತಾ ಇದ್ದೀವಿ, ನಿಮಗೆ ಆ ಪ್ರಾಪರ್ಟಿ ಇರೋದು ಗೊತ್ತಿತ್ತಾ ಇಲ್ವಾ?
ಸರ್, ಆ ವಿಚಾರ
ಯಾರೋ ಒಬ್ಬರು
நான் நம்மளுக்கு தெரியாது சார். நம்ம அப்பா எவ்வளோக்கு விற்றாரு, எவ்வளோ போச்சு, எனக்கு நம்மள நல்லா நாங்கள்லாம் சின்ன பசங்க படிச்சிருந்தோம். அப்போ நம்மளுக்கு தெரியாது. அம்மா தான் இப்போ சைட்டுங்க எங்கெங்கே அங்கங்கே எடுத்துங்கிறாங்க. அவங்க இது பண்ணி அப்பா இப்போ சைன்.
தெரியல. ಸರ್ವೆ ನಂಬರ್ 1 ತಿರುಮೂರ್ತಿ ಪಾಣಿಯಲ್ಲಿ ಇರೋದು ಲೂಯಿಸ್ ಪಾಲ್ದು ಇದ್ದರೆ ನಾನು ಬಿಟ್ಟುಬಿಡ್ತೀನಿ. ಅವ್ರ ಸರ್ವೇದಲ್ಲಿ ತೋರ್ಸಕ್ಕೆ ಹೇಳಿ, ನಾನು ಬಿಟ್ಟುಬಿಡ್ತೀನಿ. ಸುಮ್ಮನೆ ಬಂದ್ಬಿಟ್ಟು ಡಾಕ್ಯುಮೆಂಟ್ಸ್ ಇಲ್ದಂಗೆ ಈಗ ಇಷ್ಟೊತ್ತೇ ಆರ್ಗ್ಯುಮೆಂಟ್ ಮಾಡಿಕೊಂಡು ಲೂಯಿಸ್ ಪಾಲ್ ಇಷ್ಟೆಲ್ಲ ಮೀಡಿಯಮ್ ಎಲ್ಲ ಮಾಡಿದ್ರಲ್ಲ ಸರ್, ಅದು ಕೋರ್ಟ್ಗೆ ಹೋಗ್ಬೇಕಾಯ್ತು ಅವರು. ಅರ್ಥ ಆಯ್ತಾ? ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ. ಇಲ್ದಿರೋದಕ್ಕೆ ಈ ಥರ ನಾಟಕಗಳೆಲ್ಲ ಮಾಡಿಕೊಂಡು ನಮ್ಮನ್ನ ಅವಮಾನ ಮಾಡೋದು, ಇಲ್ಲಿ ಭಯ ಬೆದರ್ಸೋದು, ರೌಡಿನ ಕರೆಸೋದು, ಬರೀ ಈ ಥರ ಮಾತಾಡ್ಕೊಂಡು ಇವನೊಂದು ಪಾಸ್ಟರ್ ಅಂತಾರೆ ಸರ್. ಪಾಸ್ಟರ್ಗೆ ಇಷ್ಟೊಂದು ಅನ್ಯಾಯ ಮಾಡೋಕ್ಕೆ ನಾ ಕೊಟ್ಟು ಹೇಳ್ಕೊಟ್ಟಿದ್ದಾರೆ. ಬದುಕಕ್ಕೆ ಜನ ಬದುಕಕ್ಕೆ ಜನ ದೇವ್ರು ಏನು ಹೇಳ್ಕೊಟ್ಟಿದ್ದಾರೆ ಆ ಥರ ನೋಡ್ಕೊಂಡು ಹೋಗ್ಬೇಕು ಸರ್. ಬರೀ ಗಲಾಟೆ ಮಾಡೋಕ್ಕೆ ಈಗ ನಮ್ಮ ಥರ ನಾವು ಪಾಸ್ಟರ್ ಇಲ್ಲ, ನನ್ನ ಹತ್ರ ನಿಂತ್ಕೊಳ್ತಾನೆ ಅಂದರೆ ಏನು ಅರ್ಥ ಸರ್? ಇವರು ನಮ್ಮ ಫ್ಯಾಮ್ಲಿ ನೋಡಿ ಬಡವರು ಅಂತಾರಲ್ಲ, ಬಡವ್ರ ಹತ್ರ ಕಿತ್ಕೊಳ್ಳೋಕೆ ತಿರ್ಗಾ ಬರ್ತಾ ಇದೆಯಲ್ಲ. ನೀನೇ ಮೀಡಿಯಾದಲ್ಲಿ ಹೇಳಿದ್ಯಾ ಬಡವ್ರಂತ, ಬಡವ್ರ ಹತ್ರನೇ ಕಿತ್ಕೊಳ್ಳೋಕೆ ಬಂದಿದ್ಯಾ? ಇನ್ನೂ ಏನು ಕಿತ್ಕೊಬೇಕು ಕಿತ್ಕೊಳ್ಳೋಕೆ ಹೇಳಿ ಸರ್ ಅವ್ರಿಗೆ.
சார், இப்போ பாதிக்கப்பட்டவங்க உங்ககிட்ட வந்து நியாயம் கேட்டு வந்திருக்கிறாங்க. அது அட்வொகேட்டாக உங்களுடைய ஒப்பீனியன் என்ன சார்?
என்னோட ஒப்பீனியன் நீங்கள் ப்ரெஸ்காரங்க சொல்லுங்கள், நான் என்ன பண்ணாக்கா இவங்களுக்கு நியாயம் சிக்கும்.
நீங்கள் தலை போட்டாவே நியாயம் கிடைச்ச மாதிரி
எப்போ பார்த்தாலும் ப்ரெஸ்காரங்க நீங்கள் தானே எல்லாம் கேள்வி கேட்குறீங்க, எழுதுறீங்க, கொள்றீங்க.
இப்போ நீங்கள் சொல்லிடுங்க சார்.
இப்போ நீங்கள் கேளுங்க, நான் என்ன நீங்கள் சொல்லுங்கள்.
கேட்டுக்கிறாங்க
ಅದೇ ಸರ್, நீங்க என்ன பண்றீங்க?
உங்ககிட்ட வந்துக்கிறாங்க, நீங்கள் நல்லது தான் செய்யணும்.
நான் பண்ணுறது என் மைண்டில் இருக்குதுங்க. நீங்கள் ப்ரெஸ் அவரு ನೀವು
ಡಾಕ್ಯುಮೆಂಟ್ ಎಲ್ಲ ಪಕ್ಕ ಇದೆ ನಿಮ್ಮ ಹತ್ರ? ಪಕ್ಕ ಇದ್ರೆ
நீங்கள் நல்லது தானே செய்யணும் சார். உங்ககிட்ட வந்துக்கிறாங்கன்னா ஏதோ நல்லது செய்வாங்க.
ಅದು ಏನು ಎಲ್ಲಿ ಪೊಲೀಸ್ ಮುಖಾಂತರ ಹೋಗೋಣ ಅಥವಾ ಕೋರ್ಟ್ ಮುಖಾಂತರ ಹೋಗೋಣ?
ಇದು ಅಥಾರಿಟಿ ಬರೋಲ್ಲ.
Civil matter.
Civil matter, but ಇದು ಚೀಟಿಂಗ್ ಮ್ಯಾಟರ್.
ಚೀಟಿಂಗ್ ಮ್ಯಾಟ್ರ್ ಆದರೆ
ಚೀಟಿಂಗ್ ಮಾಡಿದ್ರೆ ಹೋಗ್ಬೋದು.
ವಿಚಾರಣೆ ಮಾಡಬೇಕೇ ಅಲ್ವಾ?
ವಿಚಾರಣೆ ಮಾಡಿ ಕೇಸ್ ದಾಖಲು ಮಾಡ್ತೀವಿ.
CRE ಸೆಲ್ಲೂ ಇದೆ. ನೀವೆಲ್ಲ ಸೆಲ್ ಕೇಸ್ಗಳ ಬ್ರಾಹ್ಮಣ್ಗಳ? CRE cell ಏನಕ್ಕೋಸ್ಕರ ಇದೆ?
ಶೆಡ್ಯೂಲ್ಗೆ ಅನ್ಯಾಯ ಆದರೆ
ಆ ದಾಖಲೆಗಳನ್ನೆಲ್ಲ ವೆರಿಫೈ ಮಾಡಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡೋದಕ್ಕೆ ಅಧಿಕಾರ ಅವ್ರ ಹತ್ರ ಇದೆ ಇಲ್ವಾ? ಹಂಗಂದ್ರೆ ಇದು ನಾನು ಎಲ್ಲಿ ತಗೊಂಡು ಹೋಗ್ಬೇಕು, ನೀವು ಎಲ್ಲಿ?
ಈಗ ಸರ್, ನಾವು ಕಿರಣು ನಮ್ಮ ತಮ್ಮ, ನನ್ನ ಫ್ಯಾಮ್ಲಿಯಲ್ಲಿ ಯಾರ್ಯಾರು ಇದ್ದಾರೆ ಅಂತ, ನಮ್ಮ ತಾತನ ವಂಶದಲ್ಲಿ ಯಾರ್ಯಾರು ಇದ್ದಾರೆ ನಾನು ಹೇಳ್ಬೇಕು ಸರ್. ಬೇರೆಯವ್ರು ಬಂದ್ಬಿಟ್ಟು ಹೇಳೋಗಿಲ್ಲ. ಕಿರಣು ನಮ್ಮ ಫ್ಯಾಮ್ಲಿಯವನು, ನಾನು ಕಿರಣಿಗೆ ನಮ್ಮ ತಮ್ಮ, ನಮ್ಮ ಮನೆಯಲ್ಲೇ ಬೆಳೆದವನೇ. ಅವನಿಗೆ ಮತ್ತು ಕೋದಂಡ್ರ ಸರ್ ಇದ್ದಾರೆ, ಇವರಿಬ್ಬರು ನಮಗೆ ಈ ಡಾಕ್ಯುಮೆಂಟೇಷನ್ ಎಲ್ಲ ನಮಗೆ ಗೊತ್ತಾಗಲ್ಲ ಸರ್, ಈ ಕನ್ನಡನೇ ಓದೋಕ್ಕೆ ಬರಲ್ಲ, ಆಯಿತಾ? ಇದನ್ನು ಮಾಡೋಕ್ಕೆ ಬಂದರೆ ಇವ್ರ ಮೇಲೆ ಕೇಸ್ ಹಾಕ್ಕೊಂಡು, ಇವ್ರ ಮೇಲೆ ಸುಳ್ಳು ಮಾಹಿತಿಗಳು ಹೇಳ್ಕೊಂಡು ಅವ್ರು ಬಂದು ಎರಡು ಸೈಟ್ ಕೇಳಿದ್ರು. ಸೈಟ್ ಕೊಟ್ಟರೆ ನಾನೇ ಕೊಡ್ತೀನಿ ಸರ್, ನಾನು ಬಂದಮೇಲೆ ನಿಮ್ಮ ಹತ್ರ ಕೇಳೋದು ಏನಿದೆ?
ಹೀಗೆ ಅದಾಯಿತು ಬಿಡಿ. ಅದಕ್ಕೆ ಅವ್ರ ಮೇಲೆ ಕೇಸ್ ಕೊಟ್ಟಿದ್ದಾರಾ?
ಕೊಟ್ಟಿದ್ದಾರೆ.
ಕೇಸ್ ಆಗಿದಾ?
ಇಲ್ಲ.
ಕೇಸ್ ಕೊಟ್ಟಿದ್ದಾರಪ್ಪ, ಕೇಸ್ ಆಗಿದಾ?
ಇಲ್ಲ ಸರ್.
ಯಾವ ಪೊಲೀಸ್ ಸ್ಟೇಷನ್ ಕೇಸ್ ಕೊಟ್ಟಿದ್ದಾರೋ?
ಬಂಗಾರಪೇಟೆ.
ಬಂಗಾರಪೇಟೆ ಕೇಸ್ ಆಗಿದಾ? ಕೇಸ್ ಆಗಿಲ್ಲ. ಅದು ಒಂದು ಕಡೆ ಇದೆ, ಅದು ವಿಚಾರಣೆ ಇಲ್ಲ ಈಗ. ನೀವೆಲ್ಲ ನಮ್ಮೂರವ್ರು ತಾನೆ, ಬಂಗಾರಪೇಟೆ ಆಗಿರಲಿ, KGF ಆಗಿರಲಿ, ಯಾರಾಗಿರಲಿ. ಓಕೆ, ನಾನು ಏನು ಮಾಡಬೇಕಂತ ಮಾತ್ರ ನೀವು ಪ್ರೆಸ್ ಅವ್ರು ಹೇಳಿ.
ಸರ್, ನೀವು ನ್ಯಾಯ ತಾನೇ ಕೊಡಿಸ್ಬೇಕು.
ನನ್ನ ಹತ್ರ ನ್ಯಾಯ ಇರುತ್ತಾ ಇಲ್ಲ ಅನ್ಯಾಯ ಇರುತ್ತಾ ಅದು ಹೇಳಿ.
ನ್ಯಾಯ ಇರುತ್ತೆ. ಅಲ್ಲ, ನಿಮ್ಮ ಹತ್ರ ಬರೋದೇ ನ್ಯಾಯಕ್ಕಾಗಿ ಅಲ್ಲ.
ಹಂಗಿದ್ರೆ ನಾನು ಬಂಗಾರಪೇಟೆ ತಹಸೀಲ್ದಾರ್ಗೆ ಅರ್ಜಿ ಕೊಡಬೇಕು, CRCLಗೆ ಅರ್ಜಿ ಕೊಡಬೇಕು, ಇದು ವಿಚಾರಣೆ ಮಾಡಬೇಕು, ತಪ್ಪು ಎಲ್ಲಿ ನಡೆದಿದೆ, ಯಾರು ತಪ್ಪು ಕಾರಣ, ಇವ್ರ ಮೇಲೆ ಕೇಸ್ ಬುಕ್ ಮಾಡಬೇಕು. ಮಾಡಿಲ್ಲ ಅಂದರೆ ನಾನು ಕೋರ್ಟ್ಗೆ ಹೋಗ್ತೀನಿ. I'm right or wrong? ₹1 fees ತಗೊಂಡಿಲ್ಲ ನಾನು. ನನ್ನ ಸೌಕರ್ಯ ಇಲ್ಲ, ದುಡ್ಡಿಲ್ಲ, ಬಟ್ ದುಡ್ಡು ಮೇಲೆ ನನಗೆ ಭಯ ಇಲ್ಲ. ನಾವು ಓದಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲ, ಓದಿ ಓದಿ ಹೇಳಿದಾರಲ್ವಾ. ಈಗ ನೀವು ಒಂದು ಮಾತು ಕೇಳಿದ್ರಿ, ಇಷ್ಟು ವರ್ಷ ಏನ್ರಿ ಮಾಡ್ಕೊಂಡಿದ್ದೀರಿ ಇದು? ಎಸ್, ನಾನು ಉರ್ಕೆಪೇಟೆನಲ್ಲಿ ನನ್ನ ತಾಯಿ, ನಾವೆಲ್ಲ ಚಿಕ್ಕ ಮನೆ ಕಟ್ಟೋದಕ್ಕೆ ಸೈಟ್ ತಗೊಂಡ್ರು. ಯಾವನೋ ಕಾಂಪೌಂಡ್ ಹಾಕಿಬಿಟ್ಟಿದ್ದಾನಪ್ಪ ಡಾಕ್ಯುಮೆಂಟ್. ನನ್ನ ತಾಯಿ ಬೋಗಸ್ ಸಿಗ್ನೇಚರ್ ಮಾಡಿ. ಈ KGFನಲ್ಲಿ ಬೋಗಸ್ ಸಿಗ್ನೇಚರ್ ಮಾಡೋದು ಆಮರ್ಬಿ ಕೋಡ್ ತಗೊಂಡು ಬರಬೇಕು. ಆಮರ್ಬಿ ಕೋಡ್ ಅಂದರೆ ಏನು ಸರ್? ಆಮರ್ಬಿ ಕೋಡ್ ಅಂದರೆ eye for an eye and tooth for teeth. ಯಾವನು ಬೋಗಸ್ ಬಂದರೆ ಕತ್ತರಿಸಿಬಿಡ್ಬೇಕು. ಹಂಗೆ ಹೇಳಿದರೆ ಅಯ್ಯೋ ತಪ್ಪಾಗುತ್ತೆ, ಕತ್ತರಿಸಿಬಿಡ್ಬೇಕಂತ ಹೇಳ್ತಾನೆ. ಇದು ಆಮರ್ಬಿ ಕೋಡದು. ಇಂಥವ್ರನ್ನ ಬಿಟ್ಟರೆ ಇವ್ರು ಹಂಗೆ ಮಾಡೋದು ಸಿಗ್ನೇಚರ್. ಏನು ಬಾಲ್ ವೆಂಕಟೇಶ್ ಸಿಗ್ನೇಚರ್ ನನಗೆ ಬೇಕಾದ್ರೆ ನಾಳೆ ಮಾಡಿ ಕೊಡ್ತಾರೆ, ಎಲ್ಲ ಮಾಡ್ತಾರೆ, ನನಗೆ ಗೊತ್ತು. ಅದಕ್ಕೆ ಪೊಲೀಸ್ ಸ್ವಲ್ಪ ಸ್ಟ್ರಾಂಗ್ ರಕ್ಷಣೆ ಕೊಟ್ಟರೆ ಇಂಥ ಕಂತ್ರಿಗಳೆಲ್ಲ ಫಿನಿಶ್ ಮಾಡಿಬಿಡ್ತಾರೆ. ಆದ್ದರಿಂದ ಇದನ್ನು ನಾನು ಬಂಗಾರಪೇಟೆ ತಹಸೀಲ್ದಾರ್ಗೆ ಬರೀತೇನೆ. ಇಲ್ಲಿ ಅವರ ಅಧಿಕಾರಿಗಳು ಯಾರು ತಪ್ಪು ಮಾಡಿಲ್ಲ. ಯಾವ.